ನಮಸ್ಕಾರ ವೀಕ್ಷಕರೇ, ಆಳ್ವಾಸ್ ನ್ಯೂಸ್ ಟೈಮ್ಗೆ ಸ್ವಾಗತ. ನಾನು ಮಾಧವಿ ಭಟ್. ಇದೀಗ ಹೆಡ್ಲೈನ್ಸ್. ಸಾಹಸಮಯ ಕ್ರೀಡಾ ಚಟುವಟಿಕೆಗಳ ಕೇಂದ್ರದೆಡೆಗೆ ಆಳ್ವಾಸ್ನ ಚಿತ್ತ. ವಿದ್ಯಾರ್ಥಿಗಳ ಕ್ರೀಡಾ ಕೌಶಲ್ಯದ ಉದ್ದೇಶದೊಂದಿಗೆ ಸಾಗುತ್ತಿದೆ ಪ್ರಗತಿಯತ್ತ. ಈ ಎಲ್ಲ ಪರಿಶ್ರಮ ತಲುಪಲಿದೆ ಡಾಕ್ಟರ್ ಎಂ ಮೋಹನ್ ಆಳ್ವರ ಕನಸಿನತ್ತ. ಆಳ್ವಾಸ್ನ ಕಿರೀಟಕ್ಕೆ ಮತ್ತೊಂದು ಗರಿಮೆ, ಆನಂದ ಸ್ವರೂಪ ಈಗ ನಮ್ಮೆಲ್ಲರ ಹೆಮ್ಮೆ. ಎಳೆಯರ ಪಾಲಿಗೆ ಇದಾಗಿದೆ ಸಂತಸದ ಚಿಲುಮೆ. ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಆಳ್ವಾಸ್ ಕಾಲೇಜು 2023-24ನೇ ಸಾಲಿನ ಶೈಕ್ಷಣಿಕ ವರ್ಷದಿಂದ ಸ್ವಾಯತ್ತ ಸ್ಥಾನಮಾನ ಪಡೆದುಕೊಂಡಿದೆ. ಪತ್ರಿಕಾಗೋಷ್ಠಿಯಲ್ಲಿ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ್ ಆಳ್ವ ಮಾತನಾಡಿ, ಆಳ್ವಾಸ್ ಕಾಲೇಜಿಗೆ ದೊರಕಿರುವ ಸ್ವಾಯತ್ತ ಸ್ಥಾನಮಾನವು ಮುಂದಿನ 10 ವರ್ಷಗಳಿಗೆ ಅನ್ವಯವಾಗಲಿದೆ. ಮುಂದಿನ ದಿನಗಳಲ್ಲಿ ಪದವಿ ಮತ್ತು ಸ್ನಾತಕೋತ್ತರ ಪದವಿಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳ ಶಿಕ್ಷಣ, ಕ್ರೀಡೆ, ಸಾಂಸ್ಕೃತಿಕ ಕ್ಷೇತ್ರವು ಇನ್ನಷ್ಟು ವೇಗವನ್ನು ಪಡೆಯಲಿದೆ ಎಂದರು.
ಮೌಲ್ಯಾಧಾರಿತವಾದಂಥ ಶಿಕ್ಷಣ, ಕ್ರೀಡೆ ಮತ್ತು ಸಾಮಾಜಿಕ ರಂಗದಲ್ಲಿ ವಿಶೇಷ ಸಾಧನೆ ಮಾಡಿರುವ ಆಳ್ವಾಸ್ ಕಾಲೇಜಿಗೆ ಸ್ವಾಯತ್ತ ಸ್ಥಾನಮಾನ ದೊರೆಯುವ ಕಾರಣ ಪದವಿ, ಸ್ನಾತಕೋತ್ತರ ಮತ್ತು ವೃತ್ತಿಪರ ಪದವಿಗಳನ್ನು ಇನ್ನಷ್ಟು ಕಾಲಬದ್ಧ ಹಾಗೂ ಸಂಘಟಿತರಾಗಿ ನಡೆಸಲು ಅವಕಾಶ ಇದೆ.
ಆಳ್ವಾಸ್ ಇಂಜಿನಿಯರಿಂಗ್ ಮತ್ತು ತಂತ್ರಜ್ಞಾನ ಕಾಲೇಜಿನಲ್ಲಿ ರೋಸ್ಟ್ರಮ್ ಸ್ಪೀಕರ್ಸ್ ಕ್ಲಬ್ ವತಿಯಿಂದ Teams India for New India ವಿಷಯದ ಕುರಿತು ಅತಿಥಿ ಉಪನ್ಯಾಸ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಕೇಂದ್ರ ಸಾಮರ್ಥ್ಯ ನಿರ್ಮಾಣ ಆಯೋಗದ ಸದಸ್ಯ ಡಾಕ್ಟರ್ ಆರ್ ಬಾಲಸುಬ್ರಹ್ಮಣ್ಯ ಮಾತನಾಡಿ, ನಮ್ಮನ್ನು ನಾವು ನೋಡುವ ದೃಷ್ಟಿ ಬದಲಾಗಬೇಕಿದೆ. ಪಾಶ್ಚಾತ್ಯ ರಾಷ್ಟ್ರಗಳು ಭಾರತಕ್ಕೆ ವ್ಯಾಖ್ಯಾನ ನೀಡುವುದನ್ನು ನಾವು ಇಂದಿಗೂ ಅದನ್ನೇ ವರ್ಣಿಸುವುದಲ್ಲ. ನಮ್ಮ ನೈಜ ಸಾಮರ್ಥ್ಯದ ಬಗ್ಗೆ ಮಾಹಿತಿ ನೀಡುವುದು ಉತ್ತಮ ಎಂದರು.
Today, in the West, if I talk to my students, what do you want to become in life? The most repeated answer is a YouTube influencer. I don't know what is there to influence at 17 years of age or 18 years of age. What can you influence? The shaving cream I use, the polishing I do on my face, the lipstick I use. Is that what we want to influence the world with? Or we want to influence the world with positive thinking? We want to influence the world with an extraordinary dream, a desire to make the world a better place. That call is up to you.
ಕಾರ್ಯಕ್ರಮದಲ್ಲಿ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ವ್ಯವಸ್ಥಾಪಕ ಟ್ರಸ್ಟಿ ವಿವೇಕ್ ಆಳ್ವಾ, ಆಳ್ವಾಸ್ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಕುರಿಯನ್ ಹಾಗೂ ಸ್ನಾತಕೋತ್ತರ ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ ವಿಭಾಗದ ಸಂಯೋಜಕ ಪ್ರಸಾದ್ ಶೆಟ್ಟಿ ಉಪಸ್ಥಿತರಿದ್ದರು. ಆಳ್ವಾಸ್ ಸ್ನಾತಕೋತ್ತರ ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ ವಿಭಾಗದ ವತಿಯಿಂದ ಹೊಸ ವಿದ್ಯಾರ್ಥಿಗಳಿಗೆ ಸ್ವಾಗತ ಮತ್ತು ಪರಿಚಯ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಆಳ್ವಾಸ್ ಕಾಲೇಜಿನ ಆಡಳಿತಾಧಿಕಾರಿ ಬಾಲಕೃಷ್ಣ ಶೆಟ್ಟಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ಜೀವನದ ಮಹತ್ವ ಕುರಿತು ತಿಳಿಸಿದರು. ಕಾರ್ಯಕ್ರಮದಲ್ಲಿ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳು ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಅನೇಕ ಚಟುವಟಿಕೆಗಳನ್ನು ನಡೆಸಿದರು. ಕಾರ್ಯಕ್ರಮದಲ್ಲಿ ವಿಭಾಗದ ಸಂಯೋಜಕ ಪ್ರಸಾದ್ ಶೆಟ್ಟಿ ಹಾಗೂ ಉಪನ್ಯಾಸಕರು ಉಪಸ್ಥಿತರಿದ್ದರು. ಆಳ್ವಾಸ್ ಕಾಲೇಜಿನ ಮುಂಡ್ರದಗುತ್ತು ಕೆ ಅಮರನಾಥ್ ಶೆಟ್ಟಿ ಸ್ಮಾರಕ ಸಭಾಂಗಣದಲ್ಲಿ ವಿಶ್ವವಿದ್ಯಾನಿಲಯ ಮಟ್ಟದ ಅಂತರ್ ಕಾಲೇಜ್ ಸಂಗೀತ ಸ್ಪರ್ಧೆ ನಾದಲಹರಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಮಂಗಳೂರು ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿ ಕ್ಷೇಮ ಪಾಲನಾ ನಿರ್ದೇಶಕ ಡಾಕ್ಟರ್ ಗಣೇಶ್ ಸಂಜೀವ್ ಮಾತನಾಡಿ, ಭಾಷಣ ಕಾರ್ಯಕ್ರಮದಲ್ಲಿ ನೆರೆದಿರುವವರಿಗೆ ಮಾತ್ರ ವಿಚಾರಧಾರೆಗಳು ತಲುಪುತ್ತದೆ. ಆದರೆ ಸಂಗೀತ ಸಂವಹನ ಮಾಧ್ಯಮವಾಗಿದ್ದು ಎಲ್ಲ ಕಡೆಗೂ ಕೂಡ ತಲುಪಬಹುದು. ಇಡೀ ಜಗತ್ತಿನಲ್ಲಿ ಸಂಗೀತದಿಂದ ಖುಷಿ ಪಡೆಯದೇ ಇರಲು ಸಾಧ್ಯವೇ ಇಲ್ಲ ಎಂದರು.
ಹೇಳಿದ ಕೂಡಲೇ it's a medium to reach everyone everywhere. ನಿಮಗೆ ಕೆಲವೊಂದು ಮಾತುಗಳಲ್ಲಿ ಕೆಲವರನ್ನು ರೀಚ್ ಮಾಡ್ಬೋದು, ಕೆಲವೊಂದು ಭಾಷಣದಿಂದ ಅಲ್ಲಿ ನೆರೆದಿದ್ದ ಜನರನ್ನು ರೀಚ್ ಮಾಡ್ಬೋದು. But Sangeetha is a tool or it is a medium where you can reach anywhere you want.
ಕಾರ್ಯಕ್ರಮದಲ್ಲಿ ಆಳ್ವಾಸ್ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಕುರಿಯನ್, ಕಾಲೇಜಿನ ಆಡಳಿತಾಧಿಕಾರಿ ಬಾಲಕೃಷ್ಣ ಶೆಟ್ಟಿ, ಕಾರ್ಯಕ್ರಮದ ಸಂಚಾಲಕ ಡಾಕ್ಟರ್ ವಿನಾಯಕ್ ಭಟ್ ಗಾಳಿಮನೆ ಉಪಸ್ಥಿತರಿದ್ದರು. ಆಳ್ವಾಸ್ ಕಾಲೇಜಿನ ಸ್ನಾತಕೋತ್ತರ ಆಹಾರ ವಿಜ್ಞಾನ ಮತ್ತು ಪೋಷಕಾಂಶ ಅಧ್ಯಯನ ವಿಭಾಗದ ವತಿಯಿಂದ ಆಳ್ವಾಸ್ ಸ್ನಾತಕೋತ್ತರ ಅಧ್ಯಯನ ಕೇಂದ್ರದ ಆವರಣದಲ್ಲಿ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಫ್ಯೂಸೋ ಆಹಾರ ಮೇಳ ನಡೆಯಿತು. ಮೇಳವನ್ನು ಪುಳಿಮುಂಚಿ ವೈನ್ಸ್ ಖ್ಯಾತಿಯ ಹಾಗೂ ಸಂಸ್ಥೆಯ ಹಳೆ ವಿದ್ಯಾರ್ಥಿ ಜೇಸನ್ ಪಿರೇರಾ ಉದ್ಘಾಟಿಸಿ ವಿವಿಧ ತಿನಿಸುಗಳನ್ನು ವೀಕ್ಷಿಸಿ ಸವಿದರು. ಈ ಮೇಳದಲ್ಲಿ ಬ್ರೌನಿ ಕೇಕ್, ಆಮ್ಲ chaat, ginger juice, pan cake ಮತ್ತು ಇನ್ನಿತರ ಖಾದ್ಯಗಳು ಈ ಆಹಾರ ಮೇಳದಲ್ಲಿ ಲಭ್ಯವಿತ್ತು. ವಿದ್ಯಾರ್ಥಿಗಳು ಹಾಗೂ ಅಧ್ಯಾಪಕರು ವಿವಿಧ ತಿನಿಸುಗಳನ್ನು ಸವಿದರು. ಆಳ್ವಾಸ್ ಕಾಲೇಜಿನ ಸ್ನಾತಕೋತ್ತರ ವಿಶ್ಲೇಷಣಾತ್ಮಕ ರಾಸಾಯನಿಕ ಶಾಸ್ತ್ರ ವಿಭಾಗದ ಸಿಂಜಿನ್ ಕಂಪನಿಯ ಸಹಯೋಗದಲ್ಲಿ ಔಷಧಿಯ ಕೈಗಾರಿಕೆಗಳಲ್ಲಿ ಬಳಸುವ ಪ್ರಾತ್ಯಕ್ಷತೆ ಹಾಗೂ ಪಾತ್ರ ನಿರೂಪಣೆ ತಂತ್ರಗಳು ಎಂಬ ವಿಷಯದ ಕುರಿತು ಕಾರ್ಯಾಗಾರ ನಡೆಯಿತು. ಕಾರ್ಯಾಗಾರದಲ್ಲಿ ಸಿಂಜಿನ್ ಮುಖ್ಯ ತನಿಖಾಧಿಕಾರಿ ಡಾಕ್ಟರ್ ರವಿಕುಮಾರ್ ವೇಲಾಯತ್ತಂ ಮಾತನಾಡಿ, ಔಷಧಿಯ ಕೈಗಾರಿಕೆಗಳಲ್ಲಿ ಪ್ರತ್ಯೇಕತೆ ಮತ್ತು ಪಾತ್ರ ನಿರೂಪಣೆಯ ತಂತ್ರಗಳು ಹಾಗೂ ಸಂಯುಕ್ತಗಳನ್ನು ಬೇರ್ಪಡಿಸುವ ರೀತಿ ಮತ್ತು ಶುದ್ಧೀಕರಣ ತಂತ್ರಗಳ ಕಾರ್ಯಯೋಜನೆಯ ಬಗ್ಗೆ ತಿಳುವಳಿಕೆ ಅತ್ಯಗತ್ಯ ಎಂದರು.
Under a patent. So as long as it is covered in a patent, it will be expensive. So once it comes out of the patent, so it will become a generic. Anybody can manufacture that compound.
ಕಾರ್ಯಕ್ರಮದಲ್ಲಿ ಆಳ್ವಾಸ್ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಕುರಿಯನ್, ಕಾಲೇಜಿನ ಆಡಳಿತಾಧಿಕಾರಿ ಬಾಲಕೃಷ್ಣ ಶೆಟ್ಟಿ, ಸ್ನಾತಕೋತ್ತರ ರಸಾಯನ ವಿಭಾಗದ ಮುಖ್ಯಸ್ಥ ರಾಜಕುಮಾರ್ ಭಟ್ ಉಪಸ್ಥಿತರಿದ್ದರು. ಆಳ್ವಾಸ್ ದೈಹಿಕ ಶಿಕ್ಷಣ ಕಾಲೇಜಿನ ವತಿಯಿಂದ ಬುಧವಾರ ಪಿಜಿ ಸೆಮಿನಾರ್ ಹಾಲ್ನಲ್ಲಿ ಫುಟ್ಬಾಲ್ ಇಂಟ್ರಾಮ್ಯೂರಲ್ ಕ್ಲಿನಿಕ್ ಎಂಬ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಜನವರಿ 3ರಿಂದ 6ರವರೆಗೆ ನಡೆಯಲಿರುವ ಫುಟ್ಬಾಲ್ ಇಂಟ್ರಾಮ್ಯೂರಲ್ ಕ್ಲಿನಿಕ್ನ ನಿಯಮಗಳು ಮತ್ತು ನಿಬಂಧನೆಗಳ ಕುರಿತು ಮಾಹಿತಿಯನ್ನು ನೀಡಲಾಯಿತು ಮತ್ತು ಫುಟ್ಬಾಲ್ ಇಂಟ್ರಾಮ್ಯೂರಲ್ ಕ್ಲಿನಿಕ್ನ ಫೈನಲ್ ಪಂದ್ಯವು ಜನವರಿ 6ರಂದು ನಡೆಯಲಿದೆ ಎಂದು ಮಾಹಿತಿ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ದೈಹಿಕ ಶಿಕ್ಷಣ ಕಾಲೇಜಿನ ಮುಖ್ಯಸ್ಥ ಮಧು GR ಸೇರಿದಂತೆ ವಿಭಾಗದ ಉಪನ್ಯಾಸಕರು ಉಪಸ್ಥಿತರಿದ್ದರು. ಇದೀಗ ಆಳ್ವಾಸ್ ನ್ಯೂಸ್ ಟೈಮ್ನಲ್ಲಿ ಚಿಕ್ಕ ಬ್ರೇಕ್. ಬ್ರೇಕ್ನ ನಂತರ ಆಳ್ವಾಸ್ ನ್ಯೂಸ್ ಟೈಮ್ಗೆ ಮತ್ತೆ ಸ್ವಾಗತ. ಎಳೆಯ ಮಕ್ಕಳೆಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಅವರ ಮಾತು, ಪುಟ್ಟ ಪುಟ್ಟ ಹೆಜ್ಜೆ, ತುಂಟಾಟಗಳು ಎಲ್ಲರ ಗಮನ ಸೆಳೆಯುತ್ತದೆ. ಶಾಲೆಗೆ ಹೋಗದೆ ಇರಲು ವಿದ್ಯಾರ್ಥಿಗಳು ಅನೇಕ ಕಾರಣ ಹುಡುಕುತ್ತಾರೆ. ಆದರೆ ಈ ಶಾಲೆಯ ಹೆಸರು ಹೇಳಿದಾಕ್ಷಣ ವಿದ್ಯಾರ್ಥಿಗಳು ಆನಂದ ಪಡುತ್ತಾರೆ. ನಾನು ಇಷ್ಟೆಲ್ಲ ಹೇಳಿದ ಮೇಲೆ ಯಾವುದು ಈ ಶಾಲೆ ಅಂತ ನಿಮಗೆ ಕುತೂಹಲ ಮೂಡ್ತಾ ಇದೆಯಾ? ಹಾಗಾದ್ರೆ ಈ ಸ್ಟೋರಿ ನೋಡ್ಕೊಂಡು ಬರೋಣ ಬನ್ನಿ.
ಜೈನ ಕಾಶಿ ಎಂದು ಪ್ರಸಿದ್ಧಿ ಪಡೆದಿರುವ ಮೂಡುಬಿದಿರೆಯ ಹಿರಿಮೆಯನ್ನು ದೇಶ ವಿದೇಶಗಳಲ್ಲಿ ಪಸರಿಸಿದ್ದು ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನ. ಇಲ್ಲಿ ಎಳೆಯ ಮಕ್ಕಳಿಂದ ಹಿಡಿದು ಸ್ನಾತಕೋತ್ತರ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಒಂದೇ ಸೂರಿನಡಿಯಲ್ಲಿ ವಿದ್ಯಾದಾನ ಮಾಡುತ್ತಿರುವುದು ನಿಜಕ್ಕೂ ಈ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಎಂ ಮೋಹನ್ ಆಳ್ವರ ಪರಿಶ್ರಮಕ್ಕೆ ಹಿಡಿದ ಕೈಗನ್ನಡಿ. ಮಕ್ಕಳ ಕಲಿಕೆಗೆ ಸದಾ ಪ್ರೋತ್ಸಾಹಿಸುವ ಈ ಸಂಸ್ಥೆ ಕಿರಿಯ ಪ್ರಾಥಮಿಕ ಶಾಲಾ ಮಕ್ಕಳ ಕಲಿಕೆಗೆ ಉತ್ತೇಜಿಸಲು ದಿವಂಗತ ಮಿಜಾರುಗುತ್ತು ಆನಂದ ಆಳ್ವರ ಸ್ಮರಣಾರ್ಥ ಆನಂದ ಸ್ವರೂಪ ಎಂಬ ಆಕರ್ಷಕವಾಗಿರುವ ನೂತನ ಕಟ್ಟಡವೊಂದನ್ನು ಪ್ರಾರಂಭಿಸಿದೆ.
ಹೇಗೆ ಒಂದು ಕಟ್ಟಡವನ್ನು ಕಟ್ಟುವಾಗ ಪಂಚಾಂಗ ಗಟ್ಟಿ ಬೇಕೋ ಅದೇ ರೀತಿ ಇನ್ನು ಮುಂದೆ ವಿದ್ಯಾಭ್ಯಾಸ ಮಾಡುವಂಥ ವಿದ್ಯಾರ್ಥಿಗಳಿಗೆ ಇಂಥ 3 ವರ್ಷದಿಂದ ಈ 10 ವರ್ಷದ ನಡುವಿನ ಈ ಸಮಯದಲ್ಲಿ ಅವರಿಗೆ ಬುದ್ಧಿಮತ್ತೆ ಹೆಚ್ಚಿಸುವಂಥ, ಬುದ್ಧಿವಂತರಾಗುವ ಹಾಗೆ, ವಿದ್ಯಾವಂತರಾಗುವ ಹಾಗೆ ಸರಿಯಾದ ರೀತಿಯಲ್ಲಿ ಒಂದು ವಿದ್ಯಾಭ್ಯಾಸವನ್ನು ಕೊಡಬೇಕು. ಇದು ಭಾಳ ಚಂದ ರೀತಿಯಲ್ಲಿ ಮೂಡಿಬಂದಿದೆ. ಇದು ಎಂದೂ ಒಂದು ಭಾಳ ನಮ್ಮ ಪರಿಸರಕ್ಕೆ, ನಮ್ಮ ಊರಿಗೆ ಸೂಕ್ತವಾಗುವಂತೆ ಭಾಳ ಕಡಿಮೆ ಶುಲ್ಕವನ್ನು ಇಟ್ಟುಕೊಂಡು ಮಾಡಿದಂಥ ಸಂಸ್ಥೆ ಇದು. ಎಂದೂ ವ್ಯಾಪಾರ ಮನೋಭಾವ ಆಗಬಾರ್ದು. ನಮ್ಮ ಊರನ್ನು ಅರ್ಥ ಮಾಡಿಕೊಂಡು ಭಾಳ ಕಡಿಮೆ ಶುಲ್ಕದಲ್ಲಿ ಇದಾಗಬೇಕು ಅಂತ ವ್ಯವಸ್ಥೆ ಮಾಡಿಕೊಂಡು ಭಾಳ ಚಂದ ರೂಪದಲ್ಲಿ ಈಗ ಮೂಡಿಬಂದಿದೆ. ನನಗೆ ಭಾಳ ಸಂತೋಷ. ಇದರ ಪ್ರಯೋಜನವನ್ನು ನಮ್ಮ ಮಕ್ಕಳು ಪಡೀಬೇಕು. ನಮಗೆ ಆ ದೇವರ ಅನುಗ್ರಹ ಸದಾ ಇರಲಿ. ಅಲ್ಲಿ ಒಂದು ಅಂಥ ವಾತಾವರಣ, ಆ ಮಕ್ಕಳಿಗೆ ಬೇಕಾಗುವ ವಾತಾವರಣವನ್ನು ನಾವು ಭಾಳ ಸಂಪೂರ್ಣವಾಗಿ ಅದರಲ್ಲಿ ಅದನ್ನು ಮಾಡಿಕೊಟ್ಟಿದ್ದೇವೆ ಎಂದು ಭಾಳ ಸಂತೋಷದಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಈ ಶಾಲೆಯಲ್ಲಿ play school, nursery, LKG, UKG ಮತ್ತು 1 ಹಾಗೂ 2ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಕಲಿಯಲು ಅವಕಾಶ ಕಲ್ಪಿಸಲಾಗಿದೆ. ಈ ನೂತನ ಕಟ್ಟಡದ ಉದ್ಘಾಟನೆಯನ್ನು 2023ರ ಡಿಸೆಂಬರ್ 10ರಂದು ವೈಭವೋಪೇತವಾಗಿ ಗಣ್ಯರ ಸಮ್ಮುಖದಲ್ಲಿ ನೆರವೇರಿಸಲಾಯಿತು. ಶಾಲೆಯ ಹೊರಾಂಗಣದಲ್ಲಿ ಮಕ್ಕಳಿಗೆ ಪ್ರಿಯವಾದ ಜನಪ್ರಿಯ ಹಾಸ್ಯ ಚಿತ್ರದ ಪಾತ್ರಗಳ ಮೂರ್ತಿಯನ್ನು ಹಾಗೂ ಒಳಾಂಗಣದಲ್ಲಿ ಗಾಂಧೀಜಿಯ ಪ್ರತಿಮೆಯನ್ನು ಇರಿಸಲಾಗಿದೆ. ಅದೇ ರೀತಿ ಕಲಾವಿದ ವೆಂಕಿ ಪಲಿಮಾರು ಅವರ ಕೈಚಳಕದಿಂದ ಮೂಡಿದ ಟೆರಕೊಟ್ಟಾ ಶೈಲಿಯ ಪ್ರತಿಮೆಗಳು ಶಾಲೆಯ ಸೊಬಗನ್ನ ಇಮ್ಮಡಿಗೊಳಿಸುತ್ತವೆ. ಇನ್ನು ಈ ಶಾಲೆಯ ಒಳಾಂಗಣದಲ್ಲಿ ಖ್ಯಾತ ಛಾಯಾಗ್ರಾಹಕರು ಸೆರೆ ಹಿಡಿದ ವನ್ಯಜೀವಿಗಳ ಚಿತ್ರಪಟಗಳನ್ನು ಇರಿಸುವ ಮೂಲಕ ಎಳೆಯ ವಯಸ್ಸಿನಲ್ಲೇ ವಿದ್ಯಾರ್ಥಿಗಳಿಗೆ ಪರಿಸರದ ಪರಿಚಯ ಹಾಗೂ ಜೀವಿಗಳ ಕುರಿತು ಕಾಳಜಿ ಮೂಡಿಸುವಂತೆ ಮಾಡುತ್ತದೆ.
ಈ ಕಟ್ಟಡವು ವಿಶಾಲವಾದ ತರಗತಿ ಕೊಠಡಿಗಳನ್ನು ಹೊಂದಿದ್ದು, ವಿದ್ಯಾರ್ಥಿಗಳಿಗೆ ಹಿತವಾದ ಆಸನದ ವ್ಯವಸ್ಥೆ ಕಲ್ಪಿಸಲಾಗಿದೆ. ಮಕ್ಕಳ ಮನಸ್ಸಿಗೆ ಮುದ ನೀಡುವ ಸಲುವಾಗಿ ಹಾಸ್ಯ ಚಿತ್ರಗಳ ಪಾತ್ರವನ್ನು ಗೋಡೆಯ ಮೇಲೆ ಚಿತ್ರಿಸಲಾಗಿದೆ. ಇಲ್ಲಿ ವಿದ್ಯಾರ್ಥಿಗಳಿಗೆ ಚಟುವಟಿಕೆಗಳ ಜೊತೆಗೆ ಮೌಲ್ಯಾಧಾರಿತ ಶಿಕ್ಷಣವನ್ನು ಒದಗಿಸಲಾಗುತ್ತದೆ. ಶಾಲೆಯ ಒಳಾಂಗಣ ಹಾಗೂ ಹೊರಾಂಗಣದಲ್ಲಿ ವಿದ್ಯಾರ್ಥಿಗಳಿಗೆ ಆಟವಾಡಲು ವಿವಿಧ ಸಲಕರಣೆಗಳು ಕೂಡ ಲಭ್ಯವಿದೆ. ವಿದ್ಯಾರ್ಥಿಗಳನ್ನು ಪರಿಸರದ ಜೊತೆ ಬೆರೆಯುವಂತೆ ಮಾಡಲು ಲಂಡನ್ ಬಸ್, ಆಳ್ವಾಸ್ ಟ್ರೈನ್ ಹಾಗೂ ಪಾಂಡಾ ವಾಹನಗಳನ್ನು ಪರಿಚಯಿಸಿದ್ದಾರೆ. ಮೌಲ್ಯಾಧಾರಿತ ಶಿಕ್ಷಣ, ವಿವಿಧ ಚಟುವಟಿಕೆಗಳು, ಪರಿಸರ ಪ್ರೇಮ, ನೀತಿ, ಸಂಸ್ಕೃತಿಯನ್ನು ಎಳೆಯ ವಯಸ್ಸಿನಲ್ಲೇ ವಿದ್ಯಾರ್ಥಿಗಳಿಗೆ ನೀಡುತ್ತಿರುವುದು ಎಷ್ಟು ಒಳ್ಳೆಯದಲ್ವಾ? ನಾನು ಕೂಡ ಈ ಶಾಲೆಯಲ್ಲಿ ಕಲಿಬೇಕು ಎನ್ನುವ ಆಲೋಚನೆ ನಿಮ್ಮಲ್ಲಿ ಬಂದಿದ್ರೆ ಅದು ಸಹಜನೇ ಬಿಡಿ. ಯಾವುದೇ ಸಣ್ಣ ನ್ಯೂನತೆ ಇಲ್ಲದ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ಈ ಶಾಲೆಯಲ್ಲಿ ಕಲಿಯುವ ಮಕ್ಕಳು ನಿಜಕ್ಕೂ ಧನ್ಯರು. ವಿಡಿಯೋ ಜರ್ನಲಿಸ್ಟ್ ವೈಶಾಖ್ ಮಿಜಾರ್ ಜೊತೆ Avinash Kateel, Alva's news time, Puttige.
ಇದೀಗ ಆಳ್ವಾಸ್ ನ್ಯೂಸ್ ಟೈಮ್ನಲ್ಲಿ ಚಿಕ್ಕ ಬ್ರೇಕ್. ಬ್ರೇಕ್ನ ನಂತರ ಆಳ್ವಾಸ್ ನ್ಯೂಸ್ ಟೈಮ್ಗೆ ಮತ್ತೆ ಸ್ವಾಗತ. ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನವು ಶಿಕ್ಷಣದೊಂದಿಗೆ ಕ್ರೀಡೆಗೆ ಹೆಚ್ಚು ಮಹತ್ವ ನೀಡುತ್ತಿದೆ. ಅಂತೆಯೇ ಸಾಹಸ ಕ್ರೀಡೆ ಚಟುವಟಿಕೆಗಳಿಗೆ ತರಬೇತಿ ನೀಡುವಲ್ಲಿ ನಿರತವಾಗಿದೆ. ಹಾಗಿದ್ರೆ ಈ ಸಾಹಸಮಯ ಚಟುವಟಿಕೆ ತರಬೇತಿ ನೀಡುವಲ್ಲಿ ಆವರಣ ಹೇಗೆ ಸಿದ್ಧವಾಗಿದೆ, ಹೇಗೆ ಮಕ್ಕಳಿಗೆ ತರಬೇತಿ ನೀಡುತ್ತಾ ಇದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಮಿಲಿಟರಿ ಮತ್ತು ಪೊಲೀಸ್ ಸೇವೆ ನಮ್ಮ ದೇಶದ ಶ್ರೇಷ್ಠ ಆಸ್ತಿ. ದೇಶವನ್ನ ರಕ್ಷಿಸುವಲ್ಲಿ ಮತ್ತು ನಾಳೆ ಎದುರಾಗುವ ಸವಾಲುಗಳನ್ನು ಎದುರಿಸುವಲ್ಲಿ ಇವರ ಪಾತ್ರ ಪ್ರಮುಖವಾದುದು. ಇತ್ತೀಚಿನ ದಿನಗಳಲ್ಲಿ ಯುವಕರು ಹೆಚ್ಚಾಗಿ ಮಿಲಿಟರಿ ಸೇವೆಯನ್ನ ಅಪೇಕ್ಷಿಸುತ್ತಾರೆ. ಅಂತಹ ಸೇವೆಗೆ ಮುಖ್ಯವಾಗಿ ಬೇಕಾಗಿರೋದೇ ಸಾಹಸ ಕ್ರೀಡಾ ಚಟುವಟಿಕೆ ತರಬೇತಿ.
ಸಾಹಸ ಕ್ರೀಡೆಗಳು ಸಾಂಪ್ರದಾಯಿಕ ಕ್ರೀಡೆಗಳಿಗಿಂತ ಭಿನ್ನವಾಗಿವೆ. ಕ್ರೀಡೆಗಳು ಕೌಶಲ್ಯ ಮತ್ತು ದೈಹಿಕ ಶಕ್ತಿಯ ಅಗತ್ಯವಿರುವ ಚಟುವಟಿಕೆಗಳನ್ನು ಉಲ್ಲೇಖಿಸುತ್ತವೆ. ಸಾಮಾನ್ಯವಾಗಿ ಈ ಕ್ರೀಡೆಗಳು ಸ್ಪರ್ಧಾತ್ಮಕತೆಯನ್ನ ಎತ್ತಿ ಹಿಡಿಯುವಲ್ಲಿ ಮುಖ್ಯ ಪಾತ್ರ ವಹಿಸುತ್ತವೆ. ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನವು ಶಿಕ್ಷಣ ಒದಗಿಸುವುದು ಮಾತ್ರವಲ್ಲದೆ ಎಲ್ಲ ವರ್ಗಗಳಲ್ಲೂ ಮಕ್ಕಳು ತಮ್ಮನ್ನು ತಾವು ತೊಡಗಿಸಿಕೊಳ್ಳಲಿ ಎಂಬ ಉದ್ದೇಶವನ್ನಿಟ್ಟು ಕ್ರೀಡೆಯು ಮಕ್ಕಳ ಜೀವನದ ಅವಿಭಾಜ್ಯ ಅಂಗವಾಗಲಿ ಎಂಬ ನಿಟ್ಟಿನಲ್ಲಿ ಆಳ್ವಾಸ್ ಕ್ರೀಡಾ ಆಕಾಂಕ್ಷಿಗಳಿಗೆ ಹೆಚ್ಚಿನ ಆದ್ಯತೆ ಮತ್ತು ಪ್ರೋತ್ಸಾಹವನ್ನ ನೀಡುತ್ತಾ ಬಂದಿದೆ. ಅಂತೆಯೇ ಸಾಹಸ ಕ್ರೀಡಾ ಚಟುವಟಿಕೆಗಳಿಗೆ ಕೂಡ ತರಬೇತಿ ನೀಡುವಲ್ಲಿ ನಿರತವಾಗಿದೆ. ಇದು ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ್ ಆಳ್ವರ ಭವ್ಯ ಕನಸು. ಈ ಹಿನ್ನೆಲೆಯಲ್ಲಿ ಸ್ಕೌಟ್ಸ್ ಗೈಡ್ಸ್ ವಿದ್ಯಾರ್ಥಿಗಳಿಗಾಗಿ ಈ ಕೇಂದ್ರವು ಕಳೆದ ವರ್ಷ ನಡೆದ ಅಂತಾರಾಷ್ಟ್ರೀಯ ಸಾಂಸ್ಕೃತಿಕ ಜಾಂಬೂರಿಯಲ್ಲಿ ಸಾಹಸಮಯ ಚಟುವಟಿಕೆಗಳಿಂದ ಪ್ರೇರಿತರಾಗಿ ಈ ತರಹದ ಕೇಂದ್ರವು ನಮ್ಮ ಸಂಸ್ಥೆಯಲ್ಲೂ ಸಿದ್ಧವಾಗಬೇಕು ಎಂಬ ಉದ್ದೇಶದೊಂದಿಗೆ ಪ್ರಾರಂಭವಾದ ಕೇಂದ್ರವೇ ಸ್ಕೌಟ್ಸ್ ಮತ್ತು ಗೈಡ್ಸ್ ಸಾಹಸಮಯ ಚಟುವಟಿಕಾ ಕೇಂದ್ರ. ಇದು ಕರ್ನಾಟಕದಲ್ಲೇ ಮೊದಲ ಬಾರಿಗೆ ನಿರ್ಮಾಣವಾದ, ಅದರಲ್ಲೂ ಮುಖ್ಯವಾಗಿ ಶಾಲೆಗಳಲ್ಲಿರುವ ಕಡ್ಡಾಯ ತರಬೇತಿ.
ಈ ಕೇಂದ್ರದಲ್ಲಿ 29 ಚಟುವಟಿಕೆಯ ಬೇಸ್ಗಳಿವೆ. ಸುಮಾರು 40 ವಿಧದ ಚಟುವಟಿಕೆಗಳನ್ನು ನಾವು ಮಾಡಬಹುದಾಗಿದೆ. ಇದರಿಂದ ಮಕ್ಕಳಲ್ಲಿ ಧೈರ್ಯ, ಸಾಹಸಮಯ ಹಾಗೂ ಅವರಲ್ಲಿ ಹುರುಪು ತಾಳುತ್ತದೆ. ಇದಕ್ಕೆ ಜೀವಕಳೆ ತುಂಬಲು ಇದರ ಸುತ್ತ ಹೂತೋಟವನ್ನು ಹಾಗೂ ನೆರಳಿಗಾಗಿ ಮರದ ಸಸಿಗಳನ್ನು ಈಗಾಗಲೇ ನೆಡಲಾಗಿದೆ.
ಮಿಲಿಟರಿ ಸೇವೆಗೆ ಅನುಕೂಲವಾಗುವ ಈ ತರಬೇತಿ ಅತ್ಯುತ್ತಮ ಕೌಶಲಗಳೊಂದಿಗೆ ಪ್ರಾಕೃತಿಕ ವಿಕೋಪಗಳ ಸಂದರ್ಭದಲ್ಲಿ ಹಂತ ಹಂತವಾಗಿ ಸವಾಲುಗಳನ್ನು ಎದುರಿಸುವಲ್ಲಿ ಈ ಚಟುವಟಿಕೆಯ ಪಾತ್ರ ಮಹತ್ತರವಾದುದು. ಈ ಉದ್ದೇಶದೊಂದಿಗೆ 6ರಿಂದ 8ನೇ ತರಗತಿಯ ಶಾಲಾ ಸ್ಕೌಟ್ಸ್ ಗೈಡ್ಸ್ ಮಕ್ಕಳಿಗೆ ತರಬೇತಿ ನೀಡಲಾಗುತ್ತಿದೆ. ಎಲ್ಲ ಚಟುವಟಿಕೆಯಲ್ಲಿ ಸಂಪೂರ್ಣವಾಗಿ ಪಾಲ್ಗೊಳ್ಳುವಂತೆ ತರಬೇತಿಯನ್ನ ನೀಡಲು ತರಬೇತಿದಾರರನ್ನ ನೇಮಕ ಮಾಡಲಾಗಿದೆ.
ಹಲವಾರು ಕ್ರೀಡಾ ಚಟುವಟಿಕೆಗಳಾದ spiral space steps, commando bridge, monkey bridge, swing signal tower, rope climbing, monkey crawling, cycling, Russian net wall, tyre wall, tie rope climbing, ground climbing, team swing, tyre crawling ಇಂತಹ ಮಿಲಿಟರಿ ಸಂಬಂಧಿತ ಚಟುವಟಿಕೆಗಳ ತರಬೇತಿ ನೀಡಲಾಗುತ್ತಿದೆ. ಈ ಕೇಂದ್ರದಲ್ಲಿ 26 ಚಟುವಟಿಕಾ ಬೇಸ್ಗಳಿವೆ ಮತ್ತು ಸುಮಾರು 40 ವಿಧದ ಚಟುವಟಿಕೆಗಳನ್ನು ಇಲ್ಲಿ ಮಾಡಲು ಅವಕಾಶವಿದೆ. ಈ ಹಂತ ಹಂತದ ಚಟುವಟಿಕೆಯು ಮಕ್ಕಳಲ್ಲಿ ಧೈರ್ಯ ಹುರುಪನ್ನ ತುಂಬಿಸುವ ಕೆಲಸ ಈ ಕೇಂದ್ರ ಮಾಡುತ್ತಿದೆ. ಸಂಸ್ಥೆಯ ವಿದ್ಯಾರ್ಥಿಗಳು ಮಾತ್ರವಲ್ಲದೆ ಇನ್ನಿತರ ಸ್ಕೌಟ್ಸ್ ಗೈಡ್ಸ್ ಘಟಕಗಳು ಇದರ ಸದುಪಯೋಗವನ್ನ ಪಡೆದುಕೊಳ್ಳಬಹುದಾಗಿದೆ. ಮಿಲಿಟರಿ ಸೇವೆಯು ನಮ್ಮ ದೇಶದ ಶ್ರೇಷ್ಠ ಆಸ್ತಿ. ಹಾಗೆಯೇ ಪ್ರಕೃತಿ ವಿಕೋಪ ಸಂದರ್ಭದಲ್ಲಿ ನಮ್ಮ ದೇಶವನ್ನ ರಕ್ಷಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುವ ಈ ಸ್ಕೌಟ್ಸ್ ಗೈಡ್ಸ್ ಸಾಹಸಮಯ ತರಬೇತಿ ಸೇವೆಯು ದೇಶದ ರಕ್ಷಣೆಗಿರುವ ಒಂದು ಅತ್ಯಮೂಲ್ಯ ಕೊಡುಗೆಯಾಗಿದೆ. ಕ್ಯಾಮರಾ ಪರ್ಸನ್ ನೇಹಾ ಜೊತೆ ಅಶ್ವಿನಿ, ಆಳ್ವಾಸ್ ನ್ಯೂಸ್ ಟೈಮ್, ಮೂಡಬಿದ್ರೆ.
ಇವಿಷ್ಟು ಈ ವಾರದ ಸುದ್ದಿ. ಇನ್ನಷ್ಟು ಮಾಹಿತಿಗಳಿಗಾಗಿ Alva's Education Foundation YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.